ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಪೂರ್ವ ಸಿದ್ಧತಾ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಆಲ್ರೆಡಿ ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ನಾನು ಸ್ಟೇಟಿಂದ ಬೋರ್ಡಿಂದ ಬಿಡುಗಡೆ ಮಾಡಿದಂಥದ್ದು ಕ್ವಶನ್ ಪೇಪರನ್ನು ವಿತ್ ಆನ್ಸರ್ಸ್ ನಿಮಗೆ ಹಾಕಿದೆ, ಅದರ PDF ಅನ್ನು ಸಹ ಹಾಕಿದ್ದೆ ಮಕ್ಕಳ. ಸೊ ನೀವು ಅದನ್ನು ನೋಡಿ ನಿಮಗೊಂದು ಐಡಿಯಾ ಸಿಕ್ಕಿರುತ್ತೆ. ಸೊ ಈಗ ನೀವು ನಾಳೆ ಬರೆಯುವಂತಹ ಎಕ್ಸಾಮಲ್ಲಿ ಯಾವ ರೀತಿ ಕ್ವಶನ್ ಆನ್ಸರ್ಸನ್ನು ಕೇಳ್ತಾರೆ, ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದಕ್ಕೆ ನಿಮಗೆ ಒಂದು 2-3 ಕ್ವಶನ್ ಪೇಪರ್ಸನ್ನು, ಮಾಡೆಲ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಫಸ್ಟ್ ಮೇನಲ್ಲಿ ನಿಮ್ನಲಿಖಿತ ಪ್ರಶ್ನೋं के चार चार विकल्प सुझाए गए हैं, उनमें से सर्वाधिक उचित विकल्प चुनकर उसके संकेताक्षर सहित पूर्ण रूप से लिखिए. ಸೊ ಕೊಟ್ಟಿರುವಂತಹ ಆಪ್ಷನ್ ಅಲ್ಲಿ ಯಾವುದು ಸರಿಯಾಗಿದೆ ಅದನ್ನು ನೀವು ಅದರ ಕ್ರಮಾಕ್ಷರದೊಡನೆ ಬರೀಬೇಕು. ಇಲ್ಲಿ 8 ಪ್ರಶ್ನೆಗಳಿರ್ತವೆ ಮಕ್ಕಳ. ಫಸ್ಟ್ ಕ್ವಶನ್ಗೆ ಹೋಗೋಣ ನಾವು. ಶಿಕ್ಷಿತ್ ಶಬ್ದಕ ವಿಲೋಮ ರೂಪ ಹೈ. ಸೊ ಶಿಕ್ಷಿತ ಶಬ್ದದ ವಿಲೋಮ ರೂಪ ಯಾವುದು? ಸೊ ಇಲ್ಲಿ 4 ಆಪ್ಷನ್ ಕೊಟ್ಟಿದ್ದಾರೆ. ಶಿಕ್ಷಾ, ಶಿಕ್ಷಿತ್, ಅಶಿಕ್ಷಿತ, ದೀಕ್ಷಾ ಮತ್ತೆ ಶಿಕ್ಷಣ ಅಂತ ಕೊಟ್ಟಿದ್ದಾರೆ. ಸೊ ಶಿಕ್ಷಿತ ಶಬ್ದದ ವಿಲೋಮ ಶಬ್ದ ಅಶಿಕ್ಷಿತ, ಹಾಗಾಗಿ ಆಪ್ಷನ್ ಆ ಅಂದ್ರೆ ಆಪ್ಷನ್ ಬಿ ಅಶಿಕ್ಷಿತ ಸರಿಯಾದಂತಹ ಉತ್ತರ. ಎರಡನೇ ಪ್ರಶ್ನೆ, ಬೇಟಾ ಶಬ್ದಕ ಸ್ತ್ರೀಲಿಂಗ ರೂಪ ಹೈ. ಬೇಟಾ ಶಬ್ದದ ಸ್ತ್ರೀಲಿಂಗ ರೂಪ ಏನು? ಬೇಟಿ, ಪೋತಿ, ಸುತ, ಪುತ್ರ. ಸೊ ಬೇಟಾದ ಸ್ತ್ರೀಲಿಂಗ ರೂಪ ಬೇಟಿ, ಮಗ ಮಗಳು, ಹಾಗಾಗಿ ಉತ್ತರ ಆಪ್ಷನ್ ಎ ಬೇಟಿ ಸರಿಯಾದಂತಹ ಉತ್ತರ. ನೆಕ್ಸ್ಟ್, ನಿಮ್ನಲಿಖಿತ್ ಮೇಸೆ ಬಹುವಚನ ರೂಪ ಹೈ. ಕೊಟ್ಟಿರೋದ್ರಲ್ಲಿ ಯಾವುದು ಬಹುವಚನ ಅಂತ ಕೇಳಿದರೆ ಡಿಬ್ಬ, ದಯಾರ್, ಕಮರ್, ಕಿತಾಬೆ. ಸೊ ಕೊಟ್ಟಿರೋದ್ರಲ್ಲಿ ಕಿತಾಬೆ ಅನ್ನೋದು ಬಹುವಚನ ರೂಪ ಬರ್ತದೆ, ಹಾಗಾಗಿ option E is the right answer. Next ನಾಲ್ಕನೇ ಪ್ರಶ್ನೆ, ಚಲನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯೆ ರೂಪ ಹೈ. ಸೊ ಚಲನಾ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಪದ ಯಾವುದು? ಚಲ್, ಚಲನಾಶೀಲ, ಚಲಾನ, ಚಿಲ್ಲಾನ. ಸೊ ಚಲನಾ ಶಬ್ದದ ಪ್ರಥಮ ಪ್ರೇರಣಾರ್ಥಕ ಚಲಾನ, ಹಾಗಾಗಿ option E is the right answer. ನಿಮಗೆ ಗೊತ್ತಿರಬೇಕು ಚಲನಾ, ಚಲಾನ, ಚಲ್ವಾನ. ಸೊ ಇವು ಮೂರು ಬರ್ತದೆ, ಹಾಗಾಗಿ ಪ್ರಥಮ ಪ್ರೇರಣಾರ್ಥಕ ಚಲಾನ ಸರಿಯಾದಂತಹ ಉತ್ತರ. Option E is the right answer. Next ಐದನೇ ಪ್ರಶ್ನೆ, ಪರ್ವತವಾಲಿ ಶಬ್ದ ಮೇ ಸಂಧಿ ಹೇ. ಸೊ ಪರ್ವತವಾಲಿ ಅನ್ನೋ ಶಬ್ದದಲ್ಲಿ ಇರುವಂತಹ ಸಂಧಿ ಯಾವುದು? ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಸೊ ಈ 4 ಆಪ್ಷನ್ ಅಲ್ಲಿ ಪರ್ವತವಾಲಿಯಲ್ಲಿರುವಂತದ್ದು ದೀರ್ಘ ಸಂಧಿ, ಹಾಗಾಗಿ option A is the right answer. So answer ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಮಕ್ಕಳ. ನೆಕ್ಸ್ಟ್ ಆರನೇ ಪ್ರಶ್ನೆ, ನಿಮ್ನ ಲಿಖಿತ್ ಮೇಸೆ ತತ್ಪುರುಷ ಸಮಾಸಕ ಉದಾಹರಣೆ. ಕೊಟ್ಟಿರೋದ್ರಲ್ಲಿ ತತ್ಪುರುಷ ಸಮಾಸಗೆ ಉದಾಹರಣೆ ಯಾವುದು? ಮಾತಾಪಿತಾ, ಚೌಮಾಸ್, ಬರ್ಪೇಟ್, ರಾಜವಂಶ. ಸೊ ರಾಜವಂಶ ಅದನ್ನ ಬಿಡಿಸಿ ಬರೀಬೇಕು ತತ್ಪುರುಷ ಸಮಾಸ, ಹಾಗಾಗಿ ಆಪ್ಷನ್ ಇ ಸರಿಯಾದಂತಹ ಉತ್ತರ ರಾಜವಂಶ.
ಸೊ ಏಳನೇ ಪ್ರಶ್ನೆ, ಬಡಾ ಅಚ್ಚ ಸವಾಲ್ ಹೈ ವಾಕ್ಯ ಮೇ ಪ್ರಯುಕ್ತ ವಿರಾಮ್ ಚಿಹ್ನೆ ಹೈ. ಇಲ್ಲಿ ಬಳಸಿರುವಂತಹ ಚಿಹ್ನೆ ಯಾವುದು? ಪೂರ್ಣ ವಿರಾಮ, ವಿಸ್ಮಯಾದಿಬೋಧಕ, ಪ್ರಶ್ನಾವಾಚಕ, ಅಲ್ಪ ವಿರಾಮ. ಸೊ ಇಲ್ಲಿ ಬಳಸಿರುವಂಥದ್ದು ವಿಸ್ಮಯಾದಿಬೋಧಕ್, ಹಾಗಾಗಿ option A is the right answer ಮಕ್ಕಳ. ಎಂಟನೇ ಪ್ರಶ್ನೆ, ಅಬ್ದುಲ್ ಕಲಾಂ ಕ ಜನ್ಮ ರಾಮೇಶ್ವರ್ ಡ್ಯಾಶ್ ಹುವಾ ಥಾ. ಸೊ ಅಬ್ದುಲ್ ಕಲಾಂ ಅವರವರ ಜನ್ಮ ಎಲ್ಲಿ ಆಯಿತು? ಸೊ ಅಲ್ಲಿ ಮೇ ಬರಿಬೇಕು, ರಾಮೇಶ್ವರ್ ಮೇ ಉಹ. ಹಾಗಾಗಿ ಕೊಟ್ಟಿರೋ 4 ಆಪ್ಷನ್ ಅಲ್ಲಿ option E May is the right answer. ಇದಿಷ್ಟು ನಿಮಗೆ multiple choice questions. So second ಮೇನಿಗೆ ಬಂದ್ರೆ, ನಿಮ್ನಲಿಖಿತ್ ಪ್ರಥಮ್ ದೋ ಶಬ್ದಕ್ಕೆ ಸೂಚಿತ್ ಸಂಬಂಧಕ್ಕೆ ಅನುರೂಪ್ ತೀಸರೆ ಶಬ್ದಕ್ಕ ಸಂಬಂಧಿತ ಶಬ್ದ ಲಿಖೆ. ಮೊದಲೆರಡೂ ಪದಗಳ ಸಂಬಂಧವನ್ನು ನೋಡಿಕೊಂಡು ಮೂರನೇ ಪದಕ್ಕೆ ನೀವು ಸರಿ ಹೊಂದುವ ಸಂಬಂಧವನ್ನ ಬರಿಬೇಕು. ಒಂಬತ್ತನೇದು, ಗಿಲ್ಲುಕಿ ಪ್ರಿಯ ಲತಾ ಸೋನ್ ಜೂಹಿ. ಗಿಲ್ಲುಕಿ ಪ್ರಿಯ ಖಾದ್ಯ, ಖಾದ್ಯ ಯಾವುದು? ಕಾಜು. ನೆಕ್ಸ್ಟ್ 10ನೇ ಪ್ರಶ್ನೆ, ಬಸಂತ್ ಹಹಿರ್ ಟಿಲಾ ಪಂಡಿತ್ ರಾಜ್ ಕಿಶೋರ್ ಕಿಶನ್ ಗಂಜ್. 11ನೇ ಪ್ರಶ್ನೆ, ಬೋಲಾ ಬಾಲ್ ಬಾಲಕೃಷ್ಣ ಚುಗಲ್ ಕೋರೆ ಬಲರಾಮ್. 12ನೇ ಪ್ರಶ್ನೆ, ಕಾವೇರಿ ನದಿ ಜೋಗ್ ಜಲಪ್ರಪಾತ್. ಸೊ ಇದಿಷ್ಟು ನಿಮಗೆ 10 ಈಸಿಯಾಗಿ ಬರೀಬಹುದು. ನೆಕ್ಸ್ಟ್ ಥರ್ಡ್ ಮೇನಿಗೆ ಬಂದ್ರೆ, ನಿಮ್ನಲಿಖಿತ್ ಪ್ರಶ್ನಕ್ಕೆ ಉತ್ತರ ಏಕೇಕ್ ವಾಕ್ಯ ಮೇ ಲಿಖಿಯೇ. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಇಲ್ಲಿ 4 ಪ್ರಶ್ನೆಗಳಿರ್ತವೆ. 13ನೇ ಪ್ರಶ್ನೆ, ಲೇಖಕ್ ಪ್ರೇಮಚಂದ್ರ ಜಿ ಕೋ ದುಕಾನ್ ಸೆ ಕ್ಯಾ ನಜರ್ ಆಯಾ. ಅವನಿಗೆ ದುಕಾನಲ್ಲಿ ಏನ್ ಕಾಣಿಸ್ತು? ಲೇಖಕ್ ಪ್ರೇಮಚಂದ್ರಿ ಜಿ ಕೋ ಗುಲಾಬ್ ರಂಗ್ ಕೆ ಸೇಬ್ ನಜರ್ ಆಯಾ. ಸೊ ಬಣ್ಣದಿಂದ ಕೂಡಿರುವಂತಹ ಸೇಬು ಅವರಿಗೆ ಕಾಣಿಸ್ತದೆ. 14ನೇ ಪ್ರಶ್ನೆ, ಗಿಲ್ಹಾರಿ ಗರ್ಮಿ ಕೆ ದಿನ್ ಮೇ ಕಹಾ ಲೇಟ್ ಜಾತಿ ಹೈ. ಗಿಲ್ಹಾರಿ ಗರ್ಮಿ ಕೆ ದಿನ್ ಮೇ ಸುರಾಹಿ ಪರ್ ಲೇಟ್ ಜಾತಿ ಹೈ. 15ನೇ ಪ್ರಶ್ನೆ, ಬಹಾನೆ ಬನಾನೆ ಕೆ ಪ್ರಮುಖ ಕಾರಣ ಕ್ಯಾ ಹೈ? ಬಹಾನೆ ಬನಾನೆ ಕಾ ಪ್ರಮುಖ ಕಾರಣ ಆಲಸ್ಯ ಹೈ. 16ನೇ ಪ್ರಶ್ನೆ, ಭಾರತ್ ಕೆ ಖೇತ್ ಕೈಸಾ ಹೈ? ಭಾರತ್ ಕೆ ಖೇತ್ ಹರೆ ಬರೆ ಔರ್ ಸುಹಾನೆ ಹೈ. ಇದಿಷ್ಟು ನಿಮಗೆ ಒಂದು ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ಫೋರ್ತ್ ಮೇನಿಗೆ ಬಂದ್ರೆ, ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ದೋ ತೀನ್ ವಾಕ್ಯ ಮೇ ಲಿಖಿಯೇ. 2-3 ವಾಕ್ಯಗಳಲ್ಲಿ ಬರೀಲಿಕ್ಕೆ ಇರುತ್ತೆ. 8 ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೂ 2 ವಾಕ್ಯ. 17ನೇ ಪ್ರಶ್ನೆ, ಈ ಗವರ್ನರ್ ಸೆ ಕ್ಯಾ ಹುವಾ? ಸೊ ಅದಕ್ಕೆ ಆನ್ಸರ್ ಅನ್ನ ಇಲ್ಲಿ ಕೊಡ್ತಾ ಹೋಗ್ತಿದ್ದೀನಿ ಮಕ್ಕಳ. ಸೊ ನಿಮಗೆ ಇಲ್ಲಿ ಡಿಸ್ಪ್ಲೇ ಆಗೋದ್ರಿಂದ ನೀವು ಅದನ್ನ ನೋಡ್ಕೊಳ್ಳಿ ಯಾವ ರೀತಿ ಪ್ರಶ್ನೆ ಕೇಳ್ತಾರೆ ಅಂತ. 18ನೇ ಪ್ರಶ್ನೆ, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ? ಸೊ ದುಕಾನ್ದಾರ್ ಲೇಖಕರ ಹತ್ರ ಏನಂತ ಕೇಳ್ತಾರೆ? 19ನೇ ಪ್ರಶ್ನೆ, ಬಸಂತ್ ರಾಜ್ ಕಿಶೋರ್ ಸೆ ದೋ ಪೈಸೆ ಲೇನೆ ಕೆ ಕ್ಯಾ ಹಿನಾಕರ್ ಕರ್ತಾ ಹೈ?
ನೆಕ್ಸ್ಟ್ 20ನೇ ಪ್ರಶ್ನೆ, ಬಚೇಂದ್ರಿ ಪಾಲ್ ಕಾ ಬಚ್ಪನ್ ಕೈಸ ಬೀತ್ ಹೈ. ಸೊ ಆನ್ಸರ್ಸ್ ಅನ್ನ ನೋಡಿ ಮಕ್ಕಳು ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ. ಇವನ್ನ ನಿಮಗೆ ಟಾರ್ಗೆಟ್ 40 ಮಾರ್ಕ್ಸ್, 40 to 50 marks ಅನ್ನ ಯಾವ ರೀತಿ ನೀವು ಕಲಿಬಹುದು ಪಾಸಿಂಗ್ ಪ್ಯಾಕೇಜ್, ಅದನ್ನು ಸಹ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. 21ನೇ ಪ್ರಶ್ನೆ, ಭಾರತ್ ಮಾತಾ ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ. ವೆರಿ ಇಂಪಾರ್ಟೆಂಟ್, ತುಂಬಾ ಬಾರಿ ಈ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ ಮಕ್ಕಳ. ಸೊ 2-3 ಕ್ವಶನ್ ಪೇಪರ್ ಅನ್ನ ರೆಫರ್ ಮಾಡಿ, ಈ ಕ್ವಶನ್ ಪೇಪರೇ ಬರುತ್ತೆ ಅಂತಲ್ಲ, ಅದಕ್ಕೆ ಹೇಳಿರೋದು ಇದೊಂದು ಮಾಡೆಲ್ ಕ್ವಶನ್ ಪೇಪರ್. ಸೊ 2-3 ಕ್ವಶನ್ ಪೇಪರ್ ಅನ್ನ ನೀವು ರೆಫರ್ ಮಾಡಿದ್ರೆ ಈಸಿಯಾಗಿ ನೀವು ಎಕ್ಸಾಮ್ ಅಲ್ಲಿ ಒಳ್ಳೆ ಅಂಕಗಳನ್ನ ಗಳಿಸ್ಬೋದು. 22ನೇ ಪ್ರಶ್ನೆ, ಶನಿ ಕಿಸ್ಕಾ ಪುತ್ರ ಹೈ ಔರ್ ಶನೈ ಜಾರ್ ಕಾ ಅರ್ಥ ಕ್ಯಾ ಹೈ. ಸೊ ಅದರ ಅರ್ಥ ಮತ್ತೆ ಅದರ ಅವನು ಯಾರ ಮಗ ಅದನ್ನ ಬರಿಬೇಕು. ಸೊ ಅದಕ್ಕೆ ಆಪ್ಷನ್ ಇದೆ ಅಥವಾ ಶನಿ ಕೋ ಟಂಡ ಗ್ರಹ ಕ್ಯೂ ಕಹತೆ, ಅದನ್ನ ಯಾಕೆ ತಣ್ಣಗಿನ ಗ್ರಹ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ 23ನೇ ಪ್ರಶ್ನೆ, ಸತ್ಯ ಕ್ಯಾ ಹೋತಾ ಹೈ ಉಸ್ಕಾ ರೂಪ್ ಕೈಸೆ ಹೋತಾ ಹೈ. ಸತ್ಯ ಹೇಗಿರುತ್ತೆ, ಅದರ ರೂಪ ಹೇಗಿರುತ್ತೆ ಅಂತ ಕೇಳಿದರೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಇದೆ, ಮಹಾತ್ಮ ಗಾಂಧೀಜಿ ಕಾ ಸತ್ಯ ಕಿ ಶಕ್ತಿ ಕೆ ಬಾರೆ ಮೇ ಕ್ಯಾ ಕಹತಾ ಹೈ. ಸೊ ಆನ್ಸರ್ ಇಲ್ಲಿ ಕೊಟ್ಟಿದ್ದೀನಿ. ಸೊ 2-3 ವಾಕ್ಯ ಆಗಿರೋದ್ರಿಂದ ಇಷ್ಟನ್ನ ಬರೆದ್ರೆ ಸಾಕಾಗುತ್ತೆ. 24ನೇ ಪ್ರಶ್ನೆ, ಕೃಷ್ಣ ಬಲರಾಮ್ ಕೆ ಸಾಥ್ ಖೇಲ್ನೆ ಕೋ ಕ್ಯೂ ನಹಿ ಜಾನಾ ಚಾಹತಾ ಥಾ. ಸೊ ಇದಿಷ್ಟು ನಿಮಗೆ 2 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳಾಗಿರುತ್ತೆ ಮಕ್ಕಳ. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಹೋದ್ರೆ, ನಿಮ್ನಲಿಖಿತ್ ಪ್ರಶ್ನೋಕೆ ಉತ್ತರ 3 ಯಾ 4 ವಾಕ್ಯ ಮೇ ಲಿಖಿಯೇ. 3 ಅಥವಾ 4 ವಾಕ್ಯಗಳಲ್ಲಿ ಬರಿಬೇಕು. ಇಲ್ಲಿ 9 ಪ್ರಶ್ನೆಗಳಿರ್ತವೆ, 3 ಅಂಕ ಪ್ರತಿಯೊಂದಕ್ಕೂ. 25ನೇ ಪ್ರಶ್ನೆ, ಗಿಲ್ಲುಕೆ ಕಾರ್ಯಕಲಾಪಕ್ಕೆ ಬಾರೆ ಮೇ ಲಿಖಿಯೇ. ಗಿಲ್ಲುವಿನ ಕಾರ್ಯಕಲಾಪವನ್ನು ಏನೆಲ್ಲ ಮಾಡ್ತಾ ಇದೆ ಅದನ್ನ ಬರಿಬೇಕು. 26ನೇ ಪ್ರಶ್ನೆ, ಧೀರಜ್ ಸಕ್ಸೇನಾ ಕೋ ಬುದ್ಧಿಮಾನ್ ರೋಬೋಟ್ ಕಿ ಜರೂರತ್ ಕ್ಯೂ ಥಿ. ಯಾಕೆ ಅವನಿಗೆ ಒಂದು ಬುದ್ಧಿಮಾನ್ ರೋಬೋಟ್ ಅವಶ್ಯಕತೆ ಇತ್ತು. ನೆಕ್ಸ್ಟ್ 27ನೇ ಪ್ರಶ್ನೆ, ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೆ. ಅವರು ನಮಾಜ್ನ ಅದ್ರ ಮೇಲೆ ಏನಂತ ಹೇಳ್ತಾರೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಸೋಷಿಯಲ್ ನೆಟ್ವರ್ಕಿಂಗ್ ಏಕ್ ಕ್ರಾಂತಿಕಾರಿ ಕೋಸ್ ಹೈ ಕೈಸಿ. ಸೊ ಅದು ಯಾವ ರೀತಿ ಸೋಷಿಯಲ್ ನೆಟ್ವರ್ಕ್ ಒಂದು ಕ್ರಾಂತಿಕಾರಿಯಾಗಿದೆ, ಸೊ ಅದರ ಬಗ್ಗೆ ನೀವು ಬರಿಬೇಕು. ನೆಕ್ಸ್ಟ್ 29ನೇ ಪ್ರಶ್ನೆ, ಗಾಂವ್ ಕಿ ಸಫಾಯಿ ಕೆ ಲಿಯೆ ಬಾಲಕ್ ಕ್ಯಾ ಕಾಮ್ ಕರ್ತೆ ಥೆ. ಅವನು ತನ್ನ ಹಳ್ಳಿಯನ್ನ ಶುದ್ಧ ಮಾಡ್ಲಿಕ್ಕೆ ಏನನ್ನ ಮಾಡ್ತಾ ಇದ್ದ ಬಾಲಕ. 30ನೇ ಪ್ರಶ್ನೆ, ಭಾರತ್ ಮಾತಾ ಕಿ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿಯೆ. ಭಾರತ ಮಾತೆಯ ಪ್ರಕೃತಿ ಸೌಂದರ್ಯವನ್ನ ವರ್ಣನೆ ಮಾಡಬೇಕು. ಸೊ ತುಂಬಾ ಈಸಿಯಾಗಿ ನೀವು ಮಾಡ್ಬೋದು. ಭಾರತ್ ಮಾತಾ ಕೆ ಕೇತ್ ಹರೆ ಬರೆ ಹೈ, ಫಲ್ ಫೂಲೋ ಸೆ ವನ್ ಹೌರ್ ಉಪವನ್ ಹೈ, ಉಸ್ಕಿ ಗೋದ್ ಖನಿಜ್ ಕಾ ವ್ಯಾಪಕ್ धन भर हुआ है, उस धन को वह मुक्त हस्त से सबसे ಬಾಂಟ್ ರಹಿ ಹೈ. ಸೊ ತುಂಬಾ ಈಸಿಯಾಗಿ ನೀವು ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಬಾರಿ ಆ ಕ್ವಶನ್ಸ್ ರಿಪೀಟ್ ಆಗ್ತಾ ಇದೆ. ನೆಕ್ಸ್ಟ್ 31ನೇ ಪ್ರಶ್ನೆ, ಪ್ರಕೃತಿ ಪರ್ ಸರ್ವತ್ರ ಹೈ ವಿಜಯಿ ಪುರುಷ್ ಹಸೀನ್ ಇಸ್ಕಾ ಆಶಯ್ ಸಮಜಾಯಿ, ಅದರ ಆಶಯವನ್ನು ನೀವು ತಿಳಿಸ್ಬೇಕು. ನೆಕ್ಸ್ಟ್ 32ನೇ ಪ್ರಶ್ನೆ, ನಿಮ್ನ ಲಿಖಿತ್ ದೋಹೆ ಕಾ ಭಾವಾರ್ಥ ಲಿಖಿಯೇ. ಸೊ ಇಲ್ಲಿ ದೋಹೆ ನಿಮಗೆ ಕಂಪಲ್ಸರಿ ಇದ್ದೇ ಇರುತ್ತೆ, ಆ ದೋಹೆಯ ಭಾವಾರ್ಥವನ್ನು ನೀವು ಬರಿಬೇಕಾಗುತ್ತೆ. ಸೊ 3 ಅಂಕಕ್ಕೆ ನಿಮಗೆ ಕೇಳ್ತಾರೆ. ನೆಕ್ಸ್ಟ್ ನಿಮಗೆ 33ನೇ ಪ್ರಶ್ನೆ, ಗದ್ಯಾಂಶಕ ಅನುವಾದ ಕನ್ನಡ ಮೇ ಆರ್ ಅಂಗ್ರೇಜಿ ಮೇ ಕಿಜಿಯೆ. ಕನ್ನಡದಲ್ಲಿ ಅಥವಾ ಇಂಗ್ಲಿಷಲ್ಲಿ ನೀವು ಅದನ್ನ ಬರಿಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕರ್ನಾಟಕ ಪ್ರಕೃತಿ ಸೌಂದರ್ಯ ನಯನ್ ಮನೋಹರ್ ಹೈ, ಪಶ್ಚಿಮ ಮೇ ವಿಶಾಲ್ ಅರಬ್ಬಿ ಸಮುದ್ರ ಲಹರಾತಿ ಹೈ, ದಕ್ಷಿಣ ಮೇ ನೀಲಗಿರಿ ಕೆ ಪರ್ವತವಾಲಿ ಹೈ. ಸೊ ಕರ್ನಾಟಕದ ಪ್ರಕೃತಿ ಸೌಂದರ್ಯ ನಯನ ಮನೋಹರವಾಗಿದೆ, ಪಶ್ಚಿಮದಲ್ಲಿ ವಿಶಾಲವಾದ ಅರಬ್ಬಿ ಸಮುದ್ರವಿದೆ, ದಕ್ಷಿಣದಲ್ಲಿ ನೀಲಗಿರಿ ಪರ್ವತಗಳಿವೆ. ಸೊ ಇದಿಷ್ಟು ಬರೆದ್ರೆ ನಿಮಗೆ 3 ಅಂಕ ನೋಡಿ, ತುಂಬಾ ಈಸಿಯಾಗಿ ಗಳಿಸ್ಬೋದು. ನೆಕ್ಸ್ಟ್ ನಿಮಗೆ 6th ಮೇನಿಗೆ ಬಂದ್ರೆ ಒಂದೇ ಪ್ರಶ್ನೆ ಇರುತ್ತೆ. ನಿಮ್ನಲಿಖಿತ್ ಪ್ರಶ್ನೋಕ ಉತ್ತರ 4 ಔರ್ 5 ವಾಕ್ಯ ಮೇ ಲಿಖಿಯೇ. ಇಲ್ಲಿ 2 ಆಪ್ಷನ್ಸ್ ಕೊಡ್ತಾರೆ ಮಕ್ಕಳೇ, ಎರಡರಲ್ಲಿ ಒಂದನ್ನ ಬರಿಬೇಕು. 34ನೇ ಪ್ರಶ್ನೆ, ಕರ್ನಾಟಕ ಭಾಷಾ ಔರ್ ಸಂಸ್ಕೃತಿ ಕೋ ಕರ್ನಾಟಕ ಕಿ ಸಾಹಿತ್ಯಕಾರೋ ಕಿ ಕ್ಯಾ ದೇನಾ ಹೈ ಸ್ಪಷ್ಟ ಕೀಜಿಯೇ. ಸೊ ಕನ್ನಡದ ಭಾಷೆ ಮತ್ತು ಸಂಸ್ಕೃತಿಯ ಮೇಲೆ ಸಾಹಿತಿಗಳು ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅದನ್ನ ನೀವು ಬರಿಬೇಕಾಗುತ್ತೆ. ಅಥವಾ ಕರ್ನಾಟಕಕ್ಕೆ ಶಿಲ್ಪಕಲಾಕ ಪರಿಚಯ ಕೀಜಿಯೇ, ಕರ್ನಾಟಕದ ಶಿಲ್ಪಕಲೆಗಳ ಬಗ್ಗೆ ನೀವು ಪರಿಚಯನ್ನ ಮಾಡ್ಕೊಡ್ಬೇಕು. ನೆಕ್ಸ್ಟ್ 35ನೇ ಮೇನ್ ಪ್ರಶ್ನೆಗೆ ಬಂದ್ರೆ ನಿಮ್ನ ಲಿಖಿತ್ ಕವಿತಾಂಶಕ್ಕೂ ಪೂರ್ಣ ಕೀಜಿಯೇ. ಸೊ ಅಲ್ಲಿ ಅಸಫಲತ ಆ ಪೋಯಮನ್ನೇ ಕೊಡೋದು ಮಕ್ಕಳ 4 ಅಂಕಕ್ಕೆ. ಆ 4 ಲೈನನ್ನ ತುಂಬಾ ಚೆನ್ನಾಗಿ ಕಲ್ತ್ಕೊಳ್ಳಿ, ಕಲ್ತ್ಕೊಬಿಟ್ರೆ ಈಸಿಯಾಗಿ ನೀವು 4 ಅಂಕಗಳನ್ನ ಗಳಿಸ್ಬೋದು. ನೆಕ್ಸ್ಟ್ 7ನೇ ಮೇನಿಗೆ ಬಂದ್ರೆ 36ನೇ ಪ್ರಶ್ನೆ, ನಿಮ್ನಲಿಖಿತ್ ಗದ್ಯಾಂಶ ಧ್ಯಾನ್ ಪೂರ್ವಕ್ ಪಡ್ಕರ್ ನೀಚೆ ದಿಯೇ ಗಯೆ ಪ್ರಶ್ನೆಗೆ ಉತ್ತರ ಲಿಖಿಯೇ. ಇಲ್ಲಿ ನೀವು ಕೊಟ್ಟಿರೋ ಗದ್ಯಾಂಶವನ್ನ ಧ್ಯಾನಪೂರ್ವಕವಾಗಿ ಓದ್ಕೊಂಡು ಆ ಪ್ರಶ್ನೆಗೆ ಉತ್ತರವನ್ನ ನೀವು ಬರಿಬೇಕು. ಜುಲಾಯಿಕ ನೋಡಿ, ಇಲ್ಲಿ ನಾನು ಇದೆ ಅಲ್ಲ, ಅದಕ್ಕೆ ಆನ್ಸರ್ ಅನ್ನ ಕೊಟ್ಟಿದ್ದೀನಿ. ಜುಲಾಯಿಕ ಸ್ವಭಾವ ಕೈಸಾತ, ಹೇಗಿದೆ ಅವರ ಸ್ವಭಾವ? ಶಾಂತ ಅವರ ನಿಶ್ಚಲ್, ಆ ಸ್ವಭಾವ ಇದೆ. ಅಷ್ಟು ಬರೆದ್ರೆ ಸಾಕು. ಜುಲಾಯಿ ಕೆ ಪಾಸ್ ಲೋಗ್ ಕ್ಯೂ ಜಾತೆ ಹೈ, ಯಾಕೆ ಜನಗಳು ಬರ್ತಿದ್ರು ಅಂತ ಹೇಳಿದ್ರೆ ಸಮಸ್ಯೆ ಲೇಕರ್ ಜಾತೆ ಹೈ, ಸಮಸ್ಯೆಗಳನ್ನ ತೆಗೆದುಕೊಂಡು ಬರ್ತಾ ಇದ್ರು. ಉಸೆ ಸಂತ್ ಜುಲಾಹ ಕ್ಯಾ ಕಹಾ ಜಾತಾ ಹೈ ಉಸ್ಕೆ is ಶಾಂತ ಸ್ವಭಾವಕ್ಕೆ ಕಾರಣ. ಸೊ ಅದಷ್ಟು ಆನ್ಸರ್ ಬರೆದ್ರೆ ಸಾಕು. ಜುಲಾಹ ಕಹ ರಹತಾ ಹೈ, ಅದು ಎಲ್ಲಿದೆ? ಅದು ತಮಿಳ್ನಾಡು ಕಿ ಕಿಸ್ ನಗರ್ ಮೇ ಹೇ, ಅದು ಒಂದು ತಮಿಳ್ನಾಡದ ಒಂದು ನಗರದಲ್ಲಿ ಇದೆ. ಸೊ ನೋಡಿ, ಇದಿಷ್ಟು ಬರೆದ್ರೆ 4 ಅಂಕ. ಅಂಡ್ ನಿಮಗೆ ಲಾಸ್ಟ್ ಮೇನ್ 37th ಕ್ವಶನ್ಗೆ ಬಂದರೆ ಅಲ್ಲಿ ನಿಮಗೆ ನಿಬಂಧ ಲಿಖೆ ಇರ್ತದೆ. ಸೊ 3 ನಿಬಂಧ ಕೊಟ್ಟಿರ್ತಾರೆ. ವನ ಮಹೋತ್ಸವ ಕೊಟ್ಟಿದ್ದಾರೆ, ಸ್ವಚ್ಛ ಭಾರತ್ ಅಭಿಯಾನ, ನೆಕ್ಸ್ಟ್ ಇಂಟರ್ನೆಟ್ ಕಾ ಯೋಗದಾನ. ಸೊ ಈ ಮೂರರಲ್ಲಿ ನಿಮಗೆ ಯಾವುದು ತುಂಬ ಚೆನ್ನಾಗಿ ಗೊತ್ತಿದೆ 4 ಅಂಕಕ್ಕೆ ಬರೆದ್ರೆ 100% ಈಸಿಯಾಗಿ ನೀವು 4 ಅಂಕಗಳನ್ನು ಗಳಿಸ್ಕೊಬೋದು. ನೆಕ್ಸ್ಟ್ ಲಾಸ್ಟ್ ಮೇನ್ ನಿಮ್ನಲಿಖಿತ್ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖಿಯೇ. ಇದು ವ್ಯವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ. ತಂದೆಗೆ, ತಾಯಿಗೆ ಅಥವಾ ನಿಮ್ಮ ಫ್ರೆಂಡ್ಸಿಗೆ ಬರೀಲಿಕ್ಕೆ ಕೊಡ್ತಾರೆ, ಇನ್ನೊಂದು ನಿಮ್ಮ ಟೀಚರ್ಗೆ. ಸೊ ಹಾಗಾಗಿ ಎರಡನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ಒಂದು ಆಪ್ಷನ್ಸ್ ಇರುತ್ತೆ, ಹಾಗಾಗಿ ಒಂದನ್ನು ನೀವು ಬರೀಲಿಕ್ಕೆ ಹೋಗಬೇಕು. ಈ ರೀತಿ ಇಲ್ಲಿ ಪ್ಯಾಟ್ರನ್ ಇದೆಯಲ್ಲ, ಈ ಪ್ಯಾಟ್ರನಲ್ಲಿ ನೀವು ಬರೆದ್ರೆ ಈಸಿಯಾಗಿ ನೀವು ಅಂಕಗಳನ್ನ ಗಳಿಸ್ಬೋದು. ಸೊ ಚೆನ್ನಾಗಿ ಪ್ರಿಪೇರ್ ಆಗಿ ಇನ್ನೂ ಒಂದೆರಡು ಕ್ವಶನ್ ಪೇಪರ್, ಮಾಡೆಲ್ ಕ್ವಶನ್ ಪೇಪರ್ನ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತೀನಿ. ಸೊ ಅದನ್ನು ಮಾಡೋದ್ರಿಂದ ನಿಮಗೂ ನಾಳೆ ಎಕ್ಸಾಮ್ಗೆ ಈಸಿ ಆಗುತ್ತೆ ಅಂತ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.